ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ಕಂಬಳ್ಳಿ ಹಳ್ಳವನ್ನು ತಲುಪಿದೆವು. ಇದನ್ನು ವೇದಾ ನದಿ ಎಂದು ಕರೆಯುತ್ತಾರೆ. ಹಳ್ಳದಲ್ಲಿ ದೊಡ್ಡ ದೊಡ್ಡ ಕಲ್ಲುಗುಡ್ಡೆಗಳು ಹೇರಾಳವಾಗಿದ್ದವು. ಅವುಗಳ ಸಂದುಗಳಲ್ಲಿ ನೀರು ಜುಳುಜುಳನೆ ಹರಿಯುತ್ತಿತ್ತು. ಒಬ್ಬರಿಗೊಬ್ಬರು ಎದುರಾಗಿ ಆ ಗುಂಡುಗಳ ಮೇಲೆ ಕುಳಿತೆವು. ಸುತ್ತಲೂ ದಡದ ಮೇಲೆ ದಟ್ಟವಾಗಿ ಬೆಳೆದು ನಿಂತಿದ್ದ ವಿವಿಧವಾದ ಮರಗಿಡಗಳು, ಬಳ್ಳಿಗಳು ಮೈತುಂಬ ಹೂ ಕಾಯಿ ಒತ್ತುಕೊಂಡು ನಿಂತಿದ್ದವು. ತಂಪಾದ ಗಾಳಿ ತೆಳುವಾಗಿ ಬೀಸುತ್ತಿತ್ತು. ಹಕ್ಕಿಗಳ ಚಿಲಿಪಿಲಿ, ಸುತ್ತಲೂ ಬೆಳೆದು ನಿಂತ ಹೊಲಗಳು, ತೆಂಗಿನ ತೋಟಗಳು, ದೂರದಲ್ಲಿ ಬಾಬಾ ಬುಡಂಗಿರಿಯ ಸಾಲುಗಳು, ಮೇಘಗಳೊಂದಿಗೆ ಸೂರ್ಯನ ಕಣ್ಣಾಮುಚ್ಚಾಲೆ ಎಲ್ಲವೂ ಮೈಮರೆಸುತ್ತಿತ್ತು. ಸ್ವಾಮಿಗಳು ಪಕ್ಕನೆ ನಗುತ್ತಾ, ಅಲಲ ಅದು ನೋಡಪ್ಪ ಏನ್ ಸೊಗಸು, ಅಲ್ನೋಡು ಅವನು ಎಂತಹ ಬಣ್ಣ ಹಾಕೊಂಡವನೆ, ಅಲೆಲೆ ಇವನು ನೋಡಪ್ಪ ಆನೆ ಮುಖ, ಅಗೋ ಅವನು ಎಲ್ಲೋ ಅರ್ಜೆಂಟಾಗಿ ಹೋಗ್ತವನೆ, ಈಗೋ ಕುದುರೆ ಓಟ ಓಡುತ್ತೆ ಎಂದು ನಗುತ್ತಾ ಮೋಡಗಳ ಬಣ್ಣದ ಆಕಾರವನ್ನು ವಿವರಿಸುತ್ತಾ, ಹಿಂಗೆ ಅಲ್ವಾ ಈಗ ಇದ್ದಿದ್ದು ಮತ್ತೆ ಇರಲ್ಲ ಎಂದು ನಗುತ್ತಾ ಸುತ್ತಲೂ ಕಣ್ಣಾಡಿಸುತ್ತಾ ಆ ಪ್ರಕೃತಿಯ ವೈವಿಧ್ಯಮಯ ಸೌಂದರ್ಯವನ್ನು ಸವಿಯುತ್ತಾ ತನ್ಮಯನಾಗಿ ಕುಳಿತರು. ಪ್ರಕೃತಿಯ ಸೌಂದರ್ಯವನ್ನು ಸವಿಯುವ ಕಲೆ ನಾನು ಅಂದು ಅವರಿಂದ ಕಂಡುಕೊಂಡೆ. ಎರಡು ಬಂಡೆಗಳ ನಡುವೆ ಕಿರಿದಾಗಿ ಧುಮುಕಿ ಹರಿಯುತ್ತಿದ್ದ ನೀರು ಜಳಜಳನೆ ನೋಡುತ್ತಾ ಕುಳಿತಿದ್ದರು. ಆ ನೀರು ಬೀಳುವಲ್ಲಿ ಗುಳುಗುಳು ಶಬ್ದವಾಗುತ್ತಿತ್ತು. ಪುಟ್ಟ ಪುಟ್ಟ ನೀರುಗುಳ್ಳೆಗಳು ಮೂಡಿ ಮುಂದೆ ಸಾಗುತ್ತಿದ್ದವು. ಮತ್ತೆ ಮತ್ತೆ ನಕ್ಕಿ ಮಾತನಾಡಿಸಿದರು. ಅದು ನೋಡಪ್ಪ ತಮಾಷೆ ಹೆಂಗೈತಿ, ನೀರೇ ಅದೃಷ್ಟಕ್ಕೆ ಹರಿದು ಹೋಗುತ್ತೆ. ಆ ಗುಳ್ಳೆಗಳು ಎಷ್ಟು ಬಂದು ಅಲ್ಲಿಗೆ ಮುಂದೆ ನಡೆಯುತ್ತೆ. ಅಗೋ ಅಲ್ಲಿ ನೋಡು, ಅಲ್ಲೆಲ್ಲಿಗೋ ಹೋಗಿ ಒಂದೂ ಇಲ್ಲ. ಇಲ್ಲಿ ಹುಟ್ಟಿದ್ಯಾಕೆ, ಅಲ್ಲಿಗಂಟ ಹೋಗೋದ್ಯಾಕೆ ಎಂದು ನಗುತ್ತಾ ಇದು ಒಳ್ಳೆ ಚೆನ್ನಾಗೈತಿ ಎನ್ನುತ್ತಾರೆ. ಹುಟ್ಟಿದ್ದೆಲ್ಲಿಂದ ಅಲ್ಲಿಗಂಟ ನಡೆದಿದ್ದು ಯಾವ್ದ್ರಾಗೆ, ಒಂದು ಇಲ್ದಾಗೆ ಹೋಗಿದ್ದೆಲ್ಲಿಗೆ, ಹುಟ್ಟಿದ್ಯಾವ್ದು ಯಾವ್ದು ಹೋಗಿದ್ಯಾವ್ದು ಎಲ್ಲ ನೀರೇ. ಹಿಂಗೆ ಅಲ್ವಾ, ಯಾಕೋ ಏನೋ ಹುಟ್ಟೋದು, ಅದರ ಸೆಳವಿನಾಗೆ ಅಷ್ಟು ದೂರ ಹೋಗೋದು, ಕಾಣದಾಗೋದು, ಇದೇ ಅಲ್ವಾ ಕೌತುಕ, ಯಾವುದು ಇಷ್ಟೇ. ಅಂತೂ ಕೌತುಕ ಅಂದ್ರೆ ಕೌತುಕ, ಇಲ್ಲ ಅಂದ್ರೆ ಏನೂ ಇಲ್ಲ ಎಂದು ನಕ್ಕಾಗ ಸೃಷ್ಟಿಯ ರಹಸ್ಯವನ್ನು ಸಹಜವಾಗಿ ಅಲ್ಲೇ ಸಿಕ್ಕಿದ ನೀರು ಗುಳ್ಳೆಗಳನ್ನೇ ಉದ್ಧರಿಸಿ ಇಷ್ಟೊಂದು ಸುಲಭವಾಗಿ ಕಣ್ಣಿಗೆ ಕಟ್ಟಿದಂತೆ ಬಿಚ್ಚಿಟ್ಟ ಅವರ ಬಗೆಗೆ ಮೂಕವಾಗಿ ನೋಡುತ್ತಾ ಕೇಳುತ್ತಾ ಕುಳಿತೆ. ಅಷ್ಟರಲ್ಲಿ ಹಲವು ಬಿಳಿ ಕೊಕ್ಕರೆಗಳು ಒಂದರ ಹಿಂದೊಂದು ಸಾಲಾಗಿ ಸಾಗುತ್ತಿರುವುದು ಕಾಣಿಸುತ್ತಿತ್ತು. ಗಟ್ಟಿಯಾಗಿ ನಗುತ್ತಾ, ಅಲೆಲೋ ನಿಲ್ರಪ್ಪ, ನಾವು ಬರ್ತೀವಿ ಎಂದು ಕೂಗುತ್ತಾ ನಗುತ್ತಾ ಅವುಗಳ ಜೊತೆಗೆ ಎಂಬಂತೆ ಓಡೋಡಿ ದಡದ ಮೇಲೆ ಬಂದರು. ಏನೇನೋ ವೈಭೋಗ, ಏನೇನೋ ಕೌತುಕ ಕಾಣ್ತಪ್ಪ, ಇನ್ನು ಏನೇನಾಯ್ತು ಒಳಗೆ ಎಂದು ನಗುತ್ತಾ ಊರ ಕಡೆಗೆ ಸಾಗಿದರು. ರಾತ್ರಿಯಾಗುತ್ತಿದ್ದಂತೆ ಹನುಮಂತನ ಗುಡಿಯಲ್ಲಿ ಊರಿನವರೆಲ್ಲ ಸೇರಿ ಮಾಮೂಲಿಯಂತೆ ಭಜನೆಯನ್ನು ಪ್ರಾರಂಭಿಸಿದರು. ಸ್ವಾಮಿಗಳು ಕೆಲವು ತತ್ವಪದಗಳನ್ನು ಹಾಡಿದರು. ಅವರು ಹಾಡಿದ ರೀತಿಯೇ ಬೇರೆ. ನಾನು ಹಾಗೆ ಹಾಡಿರುವುದನ್ನು ಕೇಳಿರಲಿಲ್ಲ. ಅದು ಕೇಳುವುದು ಮಾತ್ರವಲ್ಲ, ನೋಡುವುದೂ ಹಾಗಿತ್ತು. ಉದಾಹರಣೆಗೆ, ಮೂಲ ಕುಂಡಲಿಯ ಮೇಲೆ ಮೇಲುಮುಖ ಮಾಡಿ ಸಾಲದ ಕೋಣೆ ಕೋಣೆಯನ್ನು ಹೋಗಿಸಿ ಸಾಲು ಚಕ್ರದ ಮೇಲಣದೊಳಗಾಗಿಹ ನೀಲದ್ವಾರದೊಳಗಾಡುವೆ ವಾಗೆ ಹಾಡುವಾಗಲೇ ತಮ್ಮ ಕೈಗಳಿಂದ ಶರೀರದ ಬೇರೆ ಬೇರೆ ಭಾಗಗಳನ್ನು ಮುಟ್ಟಿ ತೋರಿಸುವುದು ಅವರ ವಿಶೇಷ ರೀತಿ. ಮೂಲ ಕುಂಡಲಿಯವನು ಸೊಂಟದ ಸುತ್ತ ಅಲ್ಲಾಡಿಸುತ್ತ ಮೇಲು ಮುಖವ ಮಾಡಿ ಸೊಂಟದ ಮೇಲೆ ಕೈ ಅಲ್ಲಾಡಿಸಿ ಸಾಲದ ಕೋಣೆಯ ಹೋಗಿಸಿ ಷಟ್ ಚಕ್ರಗಳನ್ನು ಮುಟ್ಟಿ ಸಾಲದ ಚಕ್ರದ ಮೇಲಣದೊಳಗೆ ಭ್ರೂ ಮಧ್ಯವನ್ನು ಮುಟ್ಟಿ ನೀಲದ್ವಾರದೊಳಗಾಡುವ ಮೂಗಿನ ತುದಿಯ ಮೇಲೆ ಬೆರಳಾಡಿಸಿ ಎರಡು ಕಣ್ಣುಗಳನ್ನು ಮುಚ್ಚಿ ಭ್ರೂ ಮಧ್ಯೆ ಬೆರಳನ್ನಿಟ್ಟು ತೋರುವುದು. ಹೀಗೆ ಹಾಡುವಾಗ ಅಂಗಗಳನ್ನು ಮುಟ್ಟಿ ಮುಟ್ಟಿ ಹೇಳುವ ರೀತಿ ಮಾತಿನಿಂದ ವಿವರಿಸುವುದಕ್ಕಿಂತ ನೇರವಾಗಿ ಮತ್ತು ಸ್ಪಷ್ಟವಾಗಿ ಎಲ್ಲರಿಗೆ ತಿಳಿಯುತ್ತಿತ್ತು. ಸ್ವತಃ ಅನುಭವ ಇರುವವರಿಗೆ ಮಾತ್ರ ಸಾಧ್ಯವಾಗುವ ಈ ವಿಧಾನ ಅವರಿಗೆ ಸಹಜವೆನಿಸಿತು. ಆಂಜನೇಯ ವಿಗ್ರಹವನ್ನು ತೋರಿಸುತ್ತಾ, ಈ ಸೊಟ್ಮೂತಿ ಹನುಮಪ್ಪನಿಗೆ ಊರೂರಾಗೆ ಗುಡಿ, ಊರೂರಾಗೆ ಪೂಜೆ, ಇನ್ನು ಮೂಗು ಮೂತಿ ನೆಟ್ಟಗಿದ್ದು ಲಕ್ಷಣವಾಗಿದ್ರೆ ಇನ್ನು ಏನೇನ್ ಮೆರಿತಾ ಇದ್ನು, ಕೈ ಬೇರೆ ಮೇಲಕ್ಕೆತ್ತಿದ್ದಾನೆ, ಹಾಕ್ತೀನಿ ನೋಡು ಅಂತ, ನನ್ ಸಮ ಯಾರಿದ್ದಾರೆ ಅಂತ, ಇನ್ನೊಂದ್ ಕೈ ಸೊಂಟದ ಮೇಲೆ ನಾನೇ ಧೀರ ಅಂತ. ಅದಕ್ಕೆ ಜನ ಹೆದ್ರಿಕೊಂಡು ಊರೂರಾಗೆ ಗುಡಿ ಕಟ್ಟಿ ಪೂಜೆ ಮಾಡ್ತಾರೆ. ಈ ಕರೆ ಮಗ್ದ ಸೊಟ್ಮೂರ್ತಿ ಚೆಲುವಣ್ಣ ಎಂದು ನಕ್ಕಾಗ ಅವರೊಂದಿಗೆ ಎಲ್ಲರೂ ನಕ್ಕೆವು. ಸ್ವಲ್ಪ ಗಂಭೀರವಾಗಿ, ಇಲ್ಲ, ಹಂಗಿರಲಾರದು, ಭಯಕ್ಕೆ ಪೂಜೆ ಮಾಡೋರು ಎಷ್ಟ್ ದಿನ ಮಾಡ್ತಾರೆ? ಅವನು ವಾಯುದೇವರ ಮಗ, ರಾಮರ ಬಂಟ, ಭಾರೀ ತಪಸ್ಸು ಮಾಡಿ ಇಂದ್ರಿಯ ನಿಗ್ರಹ ಮಾಡೋದೇನು, ಅಷ್ಟಸಿದ್ಧಿ ಪಡೆಯೋದೇನು, ಅಂಥದ್ರಲ್ಲಿ ಸಮುದ್ರ ಹಾರಿ ಸೀತಾದೇವಿಯನ್ನು ಕಂಡು ಲಂಕೆಯನ್ನೆಲ್ಲ ಸುಟ್ಟು ಒಬ್ಬನೇ ಧೀರ ರಾಕ್ಷಸರನ್ನೆಲ್ಲ ಇಕ್ಕಿಲ್ಲ ಹಿಕ್ಕಿ ಮತ್ತೆ ಈ ಕಡೆಗೆ ಬಂದು ಸೇತುವೆ ಕಟ್ಟಿ ಕಪಿ ಸೈನ್ಯವನ್ನೆಲ್ಲ ಕಟ್ಟಿಕೊಂಡು ಹೋಗಿ ರಾಕ್ಷಸರನ್ನೆಲ್ಲ ನಿರ್ನಾಮ ಮಾಡಿದ ಮಹಾನುಭಾವರು. ಪುಣ್ಯಾತ್ಮ ಅಂತಲೇ ಊರೂರಾಗೆ ಪೂಜೆ ಮಾಡ್ತಾರೆ, ಸುಮ್ಕೆ ಅಲ್ಲ. ಒಂದಿಷ್ಟಾದ್ರೂ ಜಂಬ ಗರ್ವ ಇದ್ದದ್ದೇ. ಈಗ್ಲೂ ಒಳ್ಳೆಯವರಿಗೆ ಒಳ್ಳೇದು ಮಾಡೋದು ಇದೇ ಕೈ, ಕೆಟ್ಟವರಿಗೆ ಕೆಟ್ಟೋದು ಮಾಡೋದು ಇದೇ ಕೈ ಅಂತ ಎತ್ತಿ ಹೇಳ್ತಾ ಇದ್ದಾನೆ ನೋಡು. ಅವನು ಸುಮ್ನೆ ಪೂಜಿಸಿದ್ರೆ ಸಾಲದು, ಅವನಂತೆ ಒಳ್ಳೇದು ಮಾಡೋದು ಕಲಿಬೇಕು. ನೀವೆಲ್ಲ ರೈತರು, ಕಷ್ಟಪಡೋ ಜನ. ಪೂಜೆ ಮಾಡಿದ್ರೆ ಒಳ್ಳೆ ಮನಸ್ಸಿನಿಂದ ನೀವು ಮಾಡೋ ಪೂಜೆ ನಿಮಗೆಲ್ಲ ಒಳ್ಳೇದ್ ಮಾಡ್ತಾನೆ ಎಂದಾಗ ಅಲ್ಲಿದ್ದವರಿಗೆ ಏನೋ ಸಂತೋಷ.
ಆಂಜನೇಯನನ್ನು ಕುರಿತು ನೀಡಿದ ಈ ವಿವರಣೆಗಿಂತ ಮತ್ತಿನ್ನೇನು ಬೇಕು?
Audio Jungle.